Hi, welcome you all to my channel. ಮತ್ತು ನನ್ನ ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಬಟ್ಟೆ ಕಲೆಕ್ಷನ್ಸ್ ಮ್ಯಾಕ್ಸ್ನಲ್ಲಿ ಎಷ್ಟು ತುಂಬ ಕಡಿಮೆ ಪ್ರೈಸ್ನಲ್ಲಿ ಆಫರ್ ನಡೀತಿತ್ತು ಅಂದರೆ ಜಸ್ಟ್ 149 ರುಪೀಸ್ಗೆ, 149 ರೂಪಾಯಿಗೆ ಸೇಲ್ ನಡೀತಾ ಇದೆ. ಸೊ ನೀವೇ ನೋಡ್ತಾ ಇದ್ದೀರಾ, ಬೋರ್ಡ್ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇದೆ. ಜಸ್ಟ್ 149 rupee, 149 ರೂಪಾಯಿಗೆ ಮೆನ್ಸ್ದು ಬೆಸ್ಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇಷ್ಟು ಕಡಿಮೆ ಪ್ರೈಸ್ನಲ್ಲಿ ಎಷ್ಟು ಚೆನ್ನಾಗಿರೋ ಬಟ್ಟೆಗಳು ಮ್ಯಾಕ್ಸ್ನಲ್ಲಿ ಆಫರ್ ನಡೀತಾ ಇದೆ. ಸೊ ನಿಮಗೆ ಮ್ಯಾಕ್ಸ್ ಎಲ್ಲ ಗೊತ್ತಿಲ್ಲ ಅಂತಂದರೆ this is ತುಂಬ ಒಳ್ಳೆ ಬ್ರ್ಯಾಂಡ್ ಇದು. ತುಂಬ ಒಳ್ಳೆ ಬ್ರ್ಯಾಂಡ್ಗೆ ನಿಮಗೆ ಇಷ್ಟು ಕಡಿಮೆ ಪ್ರೈಸ್ನಲ್ಲಿ ಮೆನ್ಸ್ ಕಲೆಕ್ಷನ್ ಸಿಕ್ಕುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಮೆಟೀರಿಯಲ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ಒಂದು ಪ್ರೈಸ್ನಲ್ಲಿ ಕೊಡ್ತಾ ಇರೋದು ಆಫರ್ ಅಂತಲೇ ಹೇಳ್ಬೋದು. ನಿಮಗೆ 600-500 ರೂಪಾಯಿ ಬಟ್ಟೆಗಳೆಲ್ಲ ಕೇವಲ 149 ರೂಪಾಯಿಗೆ ಸಿಗುತ್ತಂದರೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿರುತ್ತೆ. ಇದು ನಿಮಗೆ ನಾರ್ಮಲ್ ರೋಡ್ ಸೈಡಲ್ಲಿ ಸಿಗುವಂಥ ಬಟ್ಟೆ ಅಲ್ಲ, ಮಾಲ್ಗಳಲ್ಲಿರುವಂತಹ ಬಟ್ಟೆ ಇಷ್ಟು ಕಡಿಮೆ ಪ್ರೈಸ್ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಮೊದಲಿಗೆ ನಾನು ಸ್ವಲ್ಪ ಗುಡ್ ಕಲೆಕ್ಷನ್ಸ್, ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಕೆಲವೊಂದನ್ನು ತೋರಿಸ್ತೀನಿ. ಸೊ ಈ ಒಂದು ಶರ್ಟ್ ನೋಡಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಜಿಗ್‌ಝಾಗ್ ಪ್ಯಾಟರ್ನಲ್ಲಿ ಬರುತ್ತೆ. ಸೊ ಇದೊಂದು ನೆಟ್ಟೆಡ್ ಥರ ಇರುತ್ತೆ, ಆದರೆ ತುಂಬ ಗಟ್ಟಿ ಇದೆ ಬಟ್ಟೆ. ಸೊ ತುಂಬ ಚೆನ್ನಾಗಿದೆ ಇದು. ಈ ಒಂದು ಡಿಸೈನ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು ಇಷ್ಟ ಆಗಿ ಈ ಒಂದು ಡಿಸೈನ್ನ ನಾನು ವಿಡಿಯೋನಲ್ಲಿ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಬಟ್ಟೆಗಳಿದೆ. ನಾನು ಆದಷ್ಟು ಎಷ್ಟು ತೋರ್ಸೋಕ್ಕಾಗುತ್ತೋ ಸ್ವಲ್ಪ ನಿಮಗೆ ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿ ಏನಾದರೂ ತಗೋಬೇಕು ಅಂತ ಅನ್ಸಿದ್ರೆ ನಿಮ್ಮ ನಿಯರೆಸ್ಟ್ ಲೊಕೇಶನ್ಸ್ ಏನು ಮನೆಗಳ ಹತ್ರ ಇರುತ್ತೆ, ಆ ಒಂದು ಲೊಕೇಶನ್ ಮ್ಯಾಕ್ಸ್ ಅಂತ ಕೊಟ್ಟರೆ, ನಿಯಮಿ ಅಂತ ಮ್ಯಾಪ್ ಗೂಗಲಲ್ಲಿ ಹಾಕಿದ್ರೆ ಬಂದುಬಿಡುತ್ತೆ. ಸೊ ಅಲ್ಲಿಗೆ ವಿಸಿಟ್ ಮಾಡಿ ನೀವು ತಗೋಬೋದು. ಆಫರ್ ಇನ್ನೂ ನಡೀತಾನೆ ಇದೆ. ಹಾಗಾಗಿ ಮೆನ್ಸ್ ಕಲೆಕ್ಷನ್ಸ್ ಯಾರೆಲ್ಲ ನೀವು ನೋಡ್ತಾ ಇದ್ದೀರಾ, ಈ ಒಂದು ವಿಡಿಯೋನಲ್ಲಿ ನಿಮ್ಗೆ ಯಾವುದಾದ್ರೂ ಕಲೆಕ್ಷನ್ಸ್ ಇಷ್ಟ ಆದರೆ ನೀವು ಹೋಗ್ಬಿಟ್ಟು ನಿಯರೆಸ್ಟ್ ಶಾಪಲ್ಲಿ ತೊಗೋಬೋದು, ಅಥವಾ ಆನ್ಲೈನಲ್ಲಿ ಸಹ ಇದ್ದಾರೆ ಇವರು ಮ್ಯಾಕ್ಸು, ನೋಡಿ ತೊಗೋಬೋದು. ಸೊ ಈ ಒಂದು ಶರ್ಟು ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ವೈಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರೋದ್ರಿಂದ ಮೋಸ್ಟ್ ಆಫ್ ದಮ್ ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ, ಸ್ಟೈಲಿಶ್ ಆಗಿರುತ್ತೆ. ಸೊ ನೆಕ್ಸ್ಟ್ ಒಂದು ಶರ್ಟ್ ಬಂದು ಇದು ನೋಡಿ, ಇದು ಒಂಥರ ಬ್ಲೂ ಕಲರ್ ಬರುತ್ತೆ. ಬ್ಲೂ ಕಲರ್ ಶರ್ಟ್ ಮೇಲೆ ಸ್ಮಾಲ್ ಸ್ಮಾಲ್ ಲೈನ್ಸ್ ಬಂದಿದೆ. ಸೊ ಇದೊಂದು ಸ್ಟ್ರೈಪ್ಸ್ ಥರ, ಅಷ್ಟು ದೂರದಲ್ಲಿ ಕಾಣಲ್ಲ ಆ ಗೆರೆಗಳು, ಬಟ್ ಸ್ಮಾಲ್ ಸ್ಮಾಲ್ ಲೈನ್ಸ್ ಬಂದಿದೆ. ಆ್ಯಂಡ್ ವೈಟ್ ಕಲರ್ ಪೇಂಟ್ ಮಾಡ್ದಂಗಿದೆ ಅಲ್ಲಿ ಇಲ್ಲಿ. ಸೊ ಇದು ಅಷ್ಟೇ ತುಂಬ ರಾಯಲ್ ಆಗಿ ಸ್ಟೈಲಾಗಿರುತ್ತೆ. So this is all beautiful collections ಅಂತಲೇ ಹೇಳ್ಬೋದು.
ಸೊ ಯಾವಾಗಲೂ ವುಮೆನ್ ಕಲೆಕ್ಷನೇ ಜಾಸ್ತಿ ತೋರಿಸಿದ್ದೀನಲ್ಲ, ಸ್ವಲ್ಪ ಮೆನ್ಸ್ ಕಲೆಕ್ಷನು ತೋರಿಸಿ ಅಂತ ಕಮೆಂಟ್ ಹಾಕಿದ್ರಲ್ಲ, ಹಾಗಾಗಿ ಮೆನ್ಸ್ ಕಲೆಕ್ಷನ್ಸ್ಗೂ ಆಫರ್ ನಡೀತಾ ಇದೆ. ಇದೆಲ್ಲ ಜಸ್ಟ್ ನೋಡಿ, ಎಷ್ಟು ಕಡಿಮೆ ಪ್ರೈಸಲ್ಲಿ ಯಾರು ಕೊಡ್ತಾರೆ ಹೇಳಿ, ಇಷ್ಟು ಕಡಿಮೆ ಪ್ರೈಸಲ್ಲಿ, ಅದು ಮಾಲಲ್ಲಿರೋ ಬಟ್ಟೆಗಳು. ಸೊ ಈ ಶರ್ಟನ್ನು ತುಂಬ ಚೆನ್ನಾಗಿದೆ. ಇದಕ್ಕೆ ನೀವು ಡಿಫ್ರೆಂಟಾಗಿ ಕಂಬೈನ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಹಾಕ್ಕೊಳ್ಬಹುದು. ಬ್ಲ್ಯಾಕ್ ಪ್ಯಾಂಟ್ಗೂ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ನೀವು ವೈಟ್ ಪ್ಯಾಂಟ್ ಹಾಕ್ಕೊಂಡ್ರೂ ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಕ್ರೀಮ್ ಕಲರ್ ಪ್ಯಾಂಟ್ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಇದು ಜುಡಿಯೋ ಬ್ರ್ಯಾಂಡ್ ಅಲ್ಲೇ ಕಾಣಿಸ್ತಿದೆ ಅಲ್ಲ, ಈ ಬ್ರ್ಯಾಂಡ್ ಹೆಸರು ಜುಡಿಯೋ ಬ್ರ್ಯಾಂಡ್ ಅಂತ. ಸೊ ನೆಕ್ಸ್ಟ್ ಬಂದು ಈ ಒಂದು ಗ್ರೀನ್ ಕಲರ್. ಇದು ಸ್ವಲ್ಪ ಅದು 149 ಏನು ಶರ್ಟ್ ನೋಡಿದ್ರಿ, ಇದು 299 ಅಲ್ಲೇ ಬರೆದ್ಬಿಟ್ಟಿದ್ದಾರೆ ಆಫರ್ ಪ್ರೈಸು. ನಿಮಗೆ MRP ಎಲ್ಲ 600 700 ಇರುತ್ತೆ, ಅದನ್ನು 299ಗೆ ಕೊಡ್ತಾಯಿದ್ದಾರೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಅದಕ್ಕಿಂತ ಇದು ಸ್ವಲ್ಪ ಮೆಟೀರಿಯಲ್ ವೈಸ್ ಬೇರೆ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿದೆ. ಕಲರ್ ಬಂದು ಒಂಥರ ಪೀಚ್ ಗ್ರೀನ್ ಥರ, ಲೈಟ್ ಗ್ರೀನ್ ಥರ. ಸೊ ಈ ಒಂದು ಮಿಲ್ಟ್ರಿ ಗ್ರೀನ್ ಅಂತ ಹೇಳ್ತಾರೆ ಅಥವಾ ಪೀಚ್ ಗ್ರೀನ್, ಈ ಥರ ಒಂದು ಗ್ರೀನ್ ಬರುತ್ತೆ, ಸ್ವಲ್ಪ ಪಿಸ್ತಾ, ಡಾರ್ಕ್ ಪಿಸ್ತಾ ಥರ. ಸೊ ಇದು ಅಷ್ಟೇ ಕಲರ್ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಹಾಕೊಂಡಾಗ ತುಂಬ ಚೆನ್ನಾಗಿರುತ್ತೆ, because plain shirt ಆಗಿರೋದ್ರಿಂದ ಕ್ಲಾಸಾಗಿ ಕಾಣಿಸುತ್ತೆ. ಇದನ್ನು ನೀವು ಬ್ಲ್ಯಾಕ್ ಶರ್ಟ್ಗಾದರೂ ಹಾಕಿ, ವೈಟ್ ಶರ್ಟ್ಗಾದರೂ ಹಾಕಿ, ಅಥವಾ ಪಿಸ್ತಾ ಕ್ರೀಮ್ ಕಲರ್ ಪ್ಯಾಂಟ್ಸ್ಗಳಿಗೂ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಪ್ಯಾಂಟ್, ವೈಟ್ ಪ್ಯಾಂಟ್ ಅವೆಲ್ಲದಕ್ಕೂ ಇದು ಚೆನ್ನಾಗಿರುತ್ತೆ. And price wise very affordable ಅಂತಲೇ ಹೇಳ್ಬೋದು. 299 ರುಪೀಸ್ಗೆ ನಿಮಗೆ ಈ ಒಂದು ಶರ್ಟ್ ಸಿಗುತ್ತೆ. ಕಾಲರ್ ಬಂದು ಈ ರೀತಿ ಇದೆ. ಆ್ಯಂಡ್ ಮೆಟೀರಿಯಲ್ ವೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಸಾಫ್ಟಾಗಿದೆ, ಗಟ್ಟಿ ಇಲ್ಲ, ತುಂಬ ಸಾಫ್ಟ್ ಮೆಟೀರಿಯಲ್ಲು. ಸೊ ಸೈಜಸ್ ಎಲ್ಲ ಅವೈಲಬಲ್ ಇರುತ್ತೆ. ಸ್ಮಾಲು, ಎಮ್ಮು, XL, L ಈ ರೀತಿ ಡಿಫ್ರೆಂಟ್ ಸೈಜಸ್ ಎಲ್ಲ ಇರುತ್ತೆ. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಈ ಒಂದು ಬೆಸ್ಟ್ ಶರ್ಟ್ ನಿಮಗೆ ಸಿಕ್ಕುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ಇದು ಅಷ್ಟೇ ಸೂಪರ್ಬಾಗಿದೆ ಈ ಶರ್ಟು. ಇದರ ಪ್ರೈಸನ್ನು ತುಂಬ ಅಫೋರ್ಡಬಲ್ ಆಗಿದೆ. ಆ್ಯಂಡ್ ಈ ಶರ್ಟು ತುಂಬ ಏನಕ್ಕೆ ಚೆನ್ನಾಗಿದೆ ಅಂದರೆ ಇದ್ರಲ್ಲಿ ಬ್ಲ್ಯಾಕು ಇದೆ, ವೈಟು ಇದೆ. Black shirt with white lines ಅಂತ ಹೇಳ್ಬೋದು. ಸೊ ಇದರಲ್ಲಿ ಬ್ಲ್ಯಾಕ್ ಶರ್ಟ್ ಮೇಲೆ ವೈಟ್ ಲೈನ್ಸ್ ಬರುತ್ತೆ. ಒಂದು ಸತಿ ಸಿಂಗಲ್ ಲೈನ್, ಒಂದು ಸತಿ ಡಬಲ್ ಲೈನ್ ಬಂದು ಈ ರೀತಿ ಒಂದು ಪ್ಯಾಟ್ರನಲ್ಲಿ ಸ್ಟ್ರೇಟ್ ಲೈನ್ಸ್ ಫಾರ್ಮ್ ಆಗ್ತಾ ಈ ಒಂದು ಶರ್ಟ್ ಆಗಿದೆ. ತುಂಬಾ ಸಖತ್ತಾಗಿರೋ ಶರ್ಟ್ ಅಂತ ಹೇಳ್ಬೋದು. ಇದನ್ನ ಹಾಕ್ಕೊಂಡ್ರೆ ತುಂಬ ರಿಚ್ ಲುಕ್ ಬರುತ್ತೆ, because black ಯಾವತ್ತಿದ್ರೂ ಕ್ಲಾಸಾಗಿರುತ್ತೆ. ಆ್ಯಂಡ್ ಬ್ಲ್ಯಾಕ್ ಮೇಲೆ ವೈಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರ ಸೈಜು ಅಷ್ಟೇ ಅವೈಲಬಲ್ ಇದೆ.
ನೆಕ್ಸ್ಟ್ ಶರ್ಟ್ ಬಂದು ಈ ಶರ್ಟ್ ಆಗಿದೆ. ಈ ಶರ್ಟಲ್ಲಿ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಶರ್ಟ್. Because green always ಚೆನ್ನಾಗಿರುತ್ತಲ್ವ, ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನೋಡಿ ಯಾವ ಥರ ಇದೆ ಅಂತ. ಕೆಳಗಡೆ ಲೈಟ್ ಗ್ರೀನ್ ಇದೆ ಫುಲ್ ಶರ್ಟು. ಆಮೇಲೆ ಅದ್ರ ಮೇಲ್ಗಡೆ ಡಾರ್ಕ್ ಗ್ರೀನಲ್ಲಿ ಒಂಥರ ಎಲೆಗಳ ಥರ ಲೀವ್ಸ್ ಥರ ಬಂದಿದೆ. ತುಂಬ ಸ್ಟೈಲಿಶ್ ಆಗಿರುತ್ತೆ ಈ ಒಂದು ಪ್ಯಾಟ್ರನ್. ಸೊ ಫುಲ್ ಶರ್ಟ್ಸೂ ನಿಮಗೆ ಇದಿದೆ. ಇದು ನಾರ್ಮಲ್ ಪ್ರಿಂಟ್ ಅಲ್ಲ, ಇದು ಬಟ್ಟೆನಲ್ಲೇ ಆ ರೀತಿ ಡಿಸೈನ್ ಬಂದಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರ್ ಶರ್ಟ್ ಅಂತೂ ಸಖತ್ ಇಷ್ಟ ಆಯಿತು ನನಗೆ. ಇದನ್ನು ಬಿಟ್ಟಿನೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಸ್ವಲ್ಪ ನಾನು ತೋರಿಸಿರೋದು ಸ್ವಲ್ಪ ಆಗಿರ್ಬೋದು. ನೋಡಿ, ಇದು ಅಷ್ಟೇ ನಿಮಗೆ ಬ್ಲ್ಯಾಕ್ ಶರ್ಟ್ ಬರುತ್ತೆ. ಇದು ನೆಟ್ಟೆಡ್ ಥರ ಟ್ರಾನ್ಸ್ಫರ್ ಇರುತ್ತೆ. ಸೊ ಇದು ಫುಲ್ ಬ್ಲ್ಯಾಕ್ ಜಿಗ್ಜ್ಯಾಗ್ ಬಂದಿರುತ್ತೆ ಆ್ಯಂಡ್ ಅದಕ್ಕೆ ವೈಟ್ ಲೈನ್ಸ್ ಬಂದಿರುತ್ತೆ ಈ ರೀತಿ. ಸೊ ಇದು ಅಷ್ಟೇ ತುಂಬ ಅಂದರೆ ತುಂಬ ಸ್ಟೈಲಾಗಿ ಕಾಣಿಸುತ್ತೆ. So wide range of collections ಇಲ್ಲಿದೆ. ತುಂಬ ಅಂದರೆ ತುಂಬ ಸ್ಟೈಲಾಗಿ ಕಾಣಿಸುತ್ತೆ. ಸೊ ಯಾರಿಗೆಲ್ಲ ಶರ್ಟ್ಸ್ ಬೇಕು, ಆಫರಲ್ಲಿ ಬೇಕು, ಮ್ಯಾಕ್ಸ್ನ ವಿಸಿಟ್ ಮಾಡಿ. ಕಲೆಕ್ಷನ್ಸ್ ನೋಡಿ ಯಾವ ರೀತಿ ಇದೆ, ಎಷ್ಟು ಸ್ಟೈಲಾಗಿ ಕಾಣಿಸ್ತಿದೆ ನೋಡಿ. ಇದಕ್ಕೂ ಅಷ್ಟೇ ನೀವು black pant, white pant, cream colour pant ಅಥವಾ ಬ್ಲೂ ಜೀನ್ಸ್ ಇದೆಲ್ಲ ಹಾಕೊಂಡ್ರು ನಿಮಗೆ ತುಂಬ ತುಂಬ ಚೆನ್ನಾಗಿರುತ್ತೆ ಕಾಣಿಸುತ್ತೆ. ಯಾಕಂದರೆ ಬ್ಲ್ಯಾಕ್ ಆಗಿರೋದ್ರಿಂದ ಯಾವುದ್ರ ಮೇಲೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಸೊ ಇದಂತೂ ನಂಗೆ ಇಷ್ಟ ಆಯಿತು. ಇದಕ್ಕೂ ಅಷ್ಟೇ ಆಫರ್ ನಡೀತಾ ಇದೆ. ಆ್ಯಂಡ್ ಇಷ್ಟೆಲ್ಲ ನೆಕ್ಸ್ಟ್ ಕಲೆಕ್ಷನ್ಸ್ ನೋಡಿ. ಇದು ಒಂದು ಬ್ಲೂ ಶರ್ಟ್ ಆಗಿದೆ. ಈ ಒಂದು ಬ್ಲೂ ಶರ್ಟ್ಗೆ ವೈಟ್ ಕಲರ್ ಈ ಥರ ಹೂವುಗಳು ಸನ್ಫ್ಲವರ್ ಥರ ಬಂದಿದೆ. ಸೊ ಸನ್ಫ್ಲವರ್, ವೈಟ್ ಸನ್ಫ್ಲವರ್ ಮಧ್ಯ ಅಗೇನ್ ಸೆಂಟ್ರಲ್ಲಿ ನೀಲಿ ಥರ ಬಂದು ಸುತ್ತ ವೈಟ್ ಕಲರ್ ಹೂವು ಕೊಟ್ಟಿದ್ದಾರೆ. Blue shirt with white combinations ಎಷ್ಟು ಚೆನ್ನಾಗಿದೆ. Blue shirt with white combinations ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ಜಸ್ಟ್ ಆಫರಲ್ಲಿ ನಿಮಗೆ 299 ರುಪೀಸ್ಗೆ ಸಿಗ್ತಾ ಇದೆ. ಆ್ಯಂಡ್ ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ವೈಟ್ ಪ್ಯಾಂಟ್ ಜೊತೆ, ಜೀನ್ಸ್ ಜೊತೆ ಅಥವಾ ಬ್ಲ್ಯಾಕ್ ಜೀನ್ಸ್ ಜೊತೆಗೆ, ಬ್ಲೂ ಜೀನ್ಸ್ ಜೊತೆಗೆಲ್ಲ ಹಾಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಆ್ಯಂಡ್ ವೈಟ್ಗೆ ತುಂಬ ಚೆನ್ನಾಗಿರುತ್ತೆ ಜೀನ್ಸ್ಗೆ ಹಾಕ್ಕೊಂಡಾಗ. ಇದು ಆಫರಲ್ಲಿ ನಡೀತಾ ಇದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನೋಡಿ, ಜಸ್ಟ್ 299 rupees. And next ಇದು ವೈಟ್ ಕಲರ್. ಯಾರಿಗೆಲ್ಲ ವೈಟ್ ಪ್ಲೇನ್ ಶರ್ಟ್ಸ್ ಇಷ್ಟ ಆಗುತ್ತೆ ಅವ್ರಿಗಿದು. ಈ ವೈಟ್ ಶರ್ಟ್ಸ್ನ ವಿಶೇಷತೆ ಏನಂತಂದರೆ ಇದರಲ್ಲಿ ಹೋಲ್ಸ್ ಥರ ಮಾಡಿ ಒಂದು ಪ್ಯಾಟ್ರನ್ ಬಂದಿದೆ, ಡಿಸೈನ್ ಥರ ಇದೆ. ಇದು ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ. ನಾರ್ಮಲ್ ವೈಟ್ಸ್ಗಿಂತ ಇದು ಆಫ್ ವೈಟ್ ಥರ ಇಲ್ಲಿ ಈ ರೀತಿ ಡಿಸೈನ್ಸ್ ಬಂದಿದೆ, ಹೋಲ್ಸ್ ಮಾಡಿ ಅದರಲ್ಲೇ ಒಂದು ಡಿಸೈನ್ ಥರ ಬಂದಿದೆ. ಇದು ಅಷ್ಟೇ, material is very very soft, ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ಲು. ಆ್ಯಂಡ್ ಯಾರೆಲ್ಲ mens collections ನೋಡ್ತಾ ಇದ್ದೀರಾ, ಅದು ಅವರು ವೈಟ್ ಇಷ್ಟ ಇದೆ, ವೈಟ್ ಇಷ್ಟ ಇದೆ ಅನ್ನೋರು ವಿಸಿಟ್ ಮಾಡ್ಬೋದು. ಇಷ್ಟೆಲ್ಲ ಬೇರೆ ಇನ್ನೂ ವೈಟ್ಸ್ ಎಲ್ಲ ಇದೆ, ನಾನು ಸ್ವಲ್ಪ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಸಿ ಎಷ್ಟು ಚೆನ್ನಾಗಿದೆ, ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಡಿಸೈನ್ ಎಲ್ಲ ಬೇರೆ ಥರನೇ ಇದೆ ಪ್ಯಾಟ್ರನ್. ಇದು ಕೋಕೋನಟ್ ಟ್ರೀ ಥರ. ಸೊ this is ಟ್ರಿಪ್ಸ್ಗೆಲ್ಲ ಹೋದಾಗ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಬ್ಯೂಟಿಫುಲ್ ಆಗಿದೆ ಈ ಒಂದು ಕಲೆಕ್ಷನ್. ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿದೆ. ನೀವು ಅದರಲ್ಲೂ ಬ್ಲ್ಯಾಕ್ ಜೀನ್ಸ್ಗೆ, ಬ್ಲೂ ಜೀನ್ಸ್ಗೆಲ್ಲ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. Because ಅದೊಂಥರ ಪ್ಯಾಟ್ರನ್ನೇ ತುಂಬ ಸ್ಟೈಲಿಶಾಗಿ ಬಂದಿದೆ. ಹಾಗಾಗಿ this is very beautiful shirt ಅಂತ ಹೇಳ್ಬೋದು. ಇಷ್ಟು ಕಡಿಮೆ ಪ್ರೈಸ್ಗೆ ಇಷ್ಟು ಚೆನ್ನಾಗಿರೋ ಶರ್ಟ್ಸ್ಗಳೆಲ್ಲ ಸಿಕ್ಕುತ್ತೆ ಅಂದರೆ ವೆರಿ ವೆರಿ ಅಫೋರ್ಡಬಲ್. ತುಂಬ ಕಡಿಮೆಗೆ ಎಲ್ಲೆಲ್ಲೋ ಸಿಗುತ್ತೆ ಅಂತ ತೊಗೊಳ್ಳೋ ಬದಲು ಇಂಥ ಕಡೆ ತೊಗೊಂಡ್ರೆ ಕ್ವಾಲಿಟಿ ನಿಮಗೆ ಚೆನ್ನಾಗಿರೋದು ಸಿಕ್ಕುತ್ತೆ. ಸೊ ಹಾಗಾಗಿ this is very ಈ ಬ್ರ್ಯಾಂಡ್ ಟ್ರಸ್ಟ್ ಮಾಡ್ಬೋದು, because ಅಷ್ಟು ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ಆ್ಯಂಡ್ ಇಷ್ಟೇ ಅಲ್ಲ, ಇವ್ರ ಹತ್ರ ತುಂಬ ಟೀ ಶರ್ಟ್ಸ್ ಎಲ್ಲ ಸಿಗುತ್ತೆ. ಅದರಲ್ಲೂ different different patterns, different different ಸೈಜಸ್ಸಲ್ಲಿ ಎಲ್ಲ ಟೀ ಶರ್ಟ್ ಸಿಗುತ್ತೆ ನೋಡಿ. ಇಲ್ಲಿ ಇವಾಗ ವೈಟ್ ಕಲರ್ ಒಂದು ಟೀ ಶರ್ಟ್ ತೋರಿಸ್ತಾ ಇದ್ದೀನಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ವೈಟ್ ಮೇಲೆ ಪ್ರಿಂಟೆಡ್ ಥರ ಬಂದು ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್. ಆ್ಯಂಡ್ ಇದು ಬ್ಲೂ ಕಲರ್ ಟಿ ಶರ್ಟ್, ಇದು ತುಂಬ ಪ್ಲೇನ್, ಮನೇಲೇ ಹಾಕ್ಕೊಳ್ಬೇಕು ಸಿಂಪಲ್ಲಾಗಿ, ಅಥವಾ ಜಿಮ್ಗೆ ಹಾಕ್ಕೊಂಡು ಹೋಗಬೇಕು ಅಂದಾಗ ಇದನ್ನು ಹಾಕೋಬೋದು. ತುಂಬ ಕಲೆಕ್ಷನ್ಸ್ ಇದೆ. ನಾನು ಕೆಲವೊಂದಷ್ಟೇ ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಆದಷ್ಟು ಒಂದು 10 15 ಆದಷ್ಟು ಅಷ್ಟು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಈ ಟಿ ಶರ್ಟ್ ಎಷ್ಟು ಚೆನ್ನಾಗಿದೆ, ಇದನ್ನು ಆಚೆನೂ ಹಾಕ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿದೆ. ಕೆಲವೊಂದಷ್ಟು ಅಷ್ಟೇ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನೂ ಜಾಸ್ತಿ ಕಲೆಕ್ಷನ್ಸ್ ಬೇಕಂತಂದರೆ ಇದನ್ನು ವಿಸಿಟ್ ಮಾಡಿ. ತುಂಬ ಆಫರ್ ನಡೀತಾ ಇದೆ. ಯಾರಿಗೆಲ್ಲ ಕಲೆಕ್ಷನ್ಸ್ ಕಡಿಮೆ ಪ್ರೈಸಲ್ಲಿ ಜಾಸ್ತಿ ಬಟ್ಟೆ ಬೇಕು, ಒಳ್ಳೆ ಕ್ವಾಲಿಟಿ ಬಟ್ಟೆ ಬೇಕು ಅಂದರೆ ನೀವು ವಿಸಿಟ್ ಮಾಡಿ. ಇದು ಯಾವುದೇ ಪ್ರಮೋಷ್ನಲ್ ವೀಡಿಯೋ ಅಲ್ಲ, ನಾವಿಲ್ಲಿ ರೆಗ್ಯುಲರಾಗಿ ಶಾಪ್ ಮಾಡ್ತೀವಿ ನಮಗೆ ನಮ್ಮ ಮನೆಯವ್ರಿಗೆಲ್ಲ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತಂತ. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಧನ್ಯವಾದಗಳು ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.